ಎಲ್ಲರಿಗೂ ನಮಸ್ಕಾರ. Banavasi Kannadigaru ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವಿರುವಂತಹ ಜಾಗ ಯಾವುದು ಅಂದರೆ ಬೆಂಗಳೂರು ದಕ್ಷಿಣದ ಯಶವಂತಪುರ ಹೋಬಳಿಯ ಕನ್ನಲ್ಲಿ ಕೋಡಿಗೆಯಲ್ಲಿ ಸಮೀಪದಲ್ಲಿ ಇರುವಂತಹ ದೇವಾಲಯಗಳ ಸಮುಚ್ಚಯ ವೀರಭದ್ರಸ್ವಾಮಿ, ಚೆನ್ನಕೇಶವ ಮತ್ತು ಮಾರಮ್ಮ ದೇವಾಲಯದ ಸಮುಚ್ಚಯದಲ್ಲಿ ನಾವಿವತ್ತಿದ್ದೀವಿ. ಇದು ಗಂಗರ ಕಾಲದ ಮೂಲ ದೇವಾಲಯಗಳು. ನಂತರ ಚೋಳರು, ಹೊಯ್ಸಳ ಮತ್ತು ವಿಜಯನಗರ ಕಾಲದಲ್ಲಿ ಜೀರ್ಣೋದ್ಧಾರಗೊಂಡ ಒಂದು ದೇವಾಲಯದ ಸಮುಚ್ಚಯ ಅಂತಲೇ ಹೇಳ್ಬೋದು. ಇಲ್ಲಿ ಅತ್ಯದ್ಭುತವಾಗಿರುವಂತಹ ಚೆನ್ನಕೇಶವ ದೇವಾಲಯ ಅಂದರೆ ಚೆನ್ನಿಗರಾಯ ದೇವಾಲಯ, ಹೊಯ್ಸಳರ ಏನು ಒಂದು ಪ್ರಾಮುಖ್ಯ ದೇವತೆ ಆಗಿತ್ತು, ನಾವೆಲ್ಲ ನೋಡ್ಬೋದು. ಇಲ್ಲಿ ಒಂದು ಏನು ವಿಶೇಷತೆ ಅಂದರೆ ವೈಷ್ಣವ ಸಂಪ್ರದಾಯದ ಎರಡು ಗುರುಗಳಾದಂತಹ ಮಧ್ವಾಚಾರ್ಯರು ಮತ್ತು ರಾಮಾನುಜಾಚಾರ್ಯರು ವಿಗ್ರಹಗಳನ್ನ ಆ ಚೆನ್ನಕೇಶವನ ಮುಂದೆ ನೋಡಬಹುದು. ಒಂದು ಗುರುತತ್ವ ಮತ್ತು ದೈವತತ್ವದ ಒಂದು ಸಂಗಮ ಅಂತಲೇ ಈ ದೇವಸ್ಥಾನದ ಹೇಳ್ಬೋದು. ಇಲ್ಲಿ ನಾವು ಕನ್ನಲಿಯ ಕೆರೆಯನ್ನು ನೋಡ್ತೀವಿ ಮಾರಮ್ಮ ದೇವಾಲಯದ ಹಿಂಭಾಗದಲ್ಲಿ. ಇಲ್ಲಿನ ವಿಶೇಷ ಏನಂದ್ರೆ ವಿಜಯನಗರ ಕಾಲದ ವೀರದೇವರಾಯ ಅಂದ್ರೆ ಒಂದನೇ ದೇವರಾಯ ಅಂದ್ರೆ ಆಗ್ತಾನೆ ಹೊಯ್ಸಳದ ಸಾಮ್ರಾಜ್ಯದ ಅವನತಿ ಆಗ್ತಾ ಇತ್ತು. ಮೂರನೆಯ ವೀರಬಳ್ಳಾಳನ ಕೊನೆಯ ಒಂದು ಹಂತದಲ್ಲಿ ಈ ದೇವಾಲಯಕ್ಕೆ ಒಂದು ಕುದುರೆಯನ್ನ ನೋಡಿಕೊಳ್ಳುವಂತಹ ಅಧಿಕಾರಿಗಳು ಎರಡು ಕೈ ಮೊಗ್ಗವನ್ನು ದೇವಾಲಯದ ಸುಂಕಕ್ಕೆ ಕೊಟ್ಟರು ಅಂತೇಳಿ ದಾಖಲೆ ಆಗುತ್ತೆ. ಸೊ ಈ ಒಂದು ಅದ್ಭುತವಾದಂತಹ ದೇವಾಲಯದ ಶಾಸನ ಈಗ ಅಲ್ಲಿದೆ ನೋಡಿ. ಇದೇ ಆ ಶಾಸನ. ಇಲ್ಲಿ 1330 ಶಕ ವರ್ಷ ಅಂತ ಇದೆ. ಇವತ್ತಿನ ಕ್ರಿಸ್ತ ಶಕ ಡೇಟ್ಗೆ ಆ ಡೇಟ್ ಕಂಡುಹಿಡಿಬೇಕಂದ್ರೆ ನಾವು 78ನ ಆ್ಯಡ್ ಮಾಡಬೇಕು. ಯಾಕಂದ್ರೆ ವಿಕ್ರಮಾದಿತ್ಯನ ಒಂದು ಸಂವತ್ಸರ ವಿಕ್ರಮ ಎರೆ ಶಾಲಿವಾಹನ ಶಕೆ ಅಂತ ಏನು ಹೇಳ್ತೀವಿ, ಅದು 78 ಆ್ಯಡ್ ಮಾಡಿದ್ರೆ 1408 ಬರುತ್ತೆ. 1408ರಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಆಡಳಿತ ಮಾಡುತ್ತಿದ್ದಂತಹ ದೇವರಾಯ, ಒಂದನೇ ದೇವರಾಯ ಕಾಲಕ್ಕೆ ಸೇರಿದಂಥ ಈ ಶಾಸನ. ಇಲ್ಲಿರುವಂತಹ ಅಧಿಕಾರಿಗಳು, ಕುದುರೆಗಳನ್ನು ನೋಡಿಕೊಳ್ಳುವಂತಹ ಕನ್ನಲ್ಲಿಯ ಅಧಿಕಾರಿಗಳು ಎರಡು ಕೈಮಗ್ಗವನ್ನು ಸುಂಕವಾಗಿ ಅಂದರೆ ದೇವಸ್ಥಾನದ ದೀಪಾರಾಧನೆ ಮತ್ತು ಉತ್ಸವಗಳು ಆರಾಧನೆ ನೋಡ್ಕೊಳ್ಳೋಕ್ಕೆ ಧರ್ಮಕ್ಕಾಗಿ ಬಿಟ್ಟಂತಹ ಒಂದು ದತ್ತಿ ಅಂತ ಹೇಳಿ ಈ ಶಾಸನ ದಾಖಲೆ ಆಗಿದೆ. ಹಾಗೆ ಈ ಶಾಸನ ಇವಾಗ ನೋಡ್ಬೋದು ನೀವು, ಸಿಮೆಂಟ್ ಮೂಲಕ ಅದನ್ನ ಇದು ಮಾಡಿದ್ದಾರೆ, ಅಡ್ಡ ಬಂದ್ಬಿಟ್ಟಿದೆ. ಅದನ್ನ ಆಚೆ ತಂದು ಅದಕ್ಕೆ ಕರೆಕ್ಟಾಗಿ ಒಂದು ಸ್ಟೇಜ್ ಕೊಟ್ಟರೆ ಆ ಶಾಸನ ಇನ್ನೂ ಚೆನ್ನಾಗಿ ಉಳ್ಕೊಳ್ಳುತ್ತೆ, ಮುಂದಿನ ಜನಾಂಗಕ್ಕೆ ಇದೊಂದು ಐತಿಹಾಸಿಕ ದಾಖಲೆ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಪರಿಪೂರ್ಣ ಶಾಸನ ಹಿಂದೆ ಮುಂದೆ ಎರಡು ಭಾಗನೂ ಇದೆ. ಈಗ ಒಂದು ಜೀರ್ಣೋದ್ಧಾರದ ಕಾರ್ಯಗಳು ನಡೀತಾ ಇರೋದ್ರಿಂದ ಈ ಒಂದು ಬನವಾಸಿ ಕನ್ನಡಿಗರ ಚಾನೆಲ್ ಮೂಲಕ ನಾವೇನು ಕೇಳ್ಕೊಂತೀವಿ ಅಂದರೆ ಅದನ್ನು ಸಂರಕ್ಷಿಸಿ ಅದಕ್ಕೆ ಒಂದು ಸ್ಮಾರಕವನ್ನಾಗಿ ಮಾಡಿ ಅದು ಆ ವಿಚಾರಗಳನ್ನು ಒಂದು ಬೋರ್ಡ್ ಹಾಕ್ಸ್ಬೇಕು ಅಂತ ಕೇಳ್ಕೊಂತ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.